ತುಂಬ ಜನ ನಮ್ಮ ಹತ್ರ ಕೇಳ್ತಾ ಇರ್ತಾರೆ, ಏನು ಅಂತಂದರೆ, ನಾವೆಲ್ಲ ತುಂಬ ಆಧುನಿಕವಾದಂತಹ ಕಾಲದಲ್ಲಿದ್ದೀವಿ, ಈಗೆಲ್ಲ ತುಂಬ ಸೌಕರ್ಯಗಳೆಲ್ಲ ತುಂಬ ಬಂದ್ಬಿಟ್ಟಿದೆ, ಸುಮಾರು ವಸ್ತುಗಳನ್ನೆಲ್ಲ ಕಂಡುಹಿಡಿದ್ದಾರೆ, ಇಷ್ಟೆಲ್ಲ ಆಧುನಿಕ ಕಾಲದಲ್ಲಿದ್ದೀವಿ, ಇವಾಗಲೂ ಈ ಧರ್ಮ ಪುಣ್ಯ ಪಾಪ ಧರ್ಮ ಅಧರ್ಮ ಇದೆಲ್ಲ ಬೇಕಾ, ಇದೆಲ್ಲ ಅವಶ್ಯಕತೆ ಇದೆಯಾ, ಇದರ ಅವಶ್ಯಕತೆ ಏನಿದೆ, ಅದೆಲ್ಲ ಹಳೆ ಕಾಲದ ವಿಚಾರ ಅಂತ ಹೇಳ್ತಿರ್ತಾರೆ. ಈ ಥರ ತುಂಬ ಜನ ಕೇಳ್ತಿರ್ತಾರೆ, ಇದು ಬೇಕಾ, ಇವಾಗ ಇದೆಲ್ಲ ಬೇಕಾಗಿದೆಯಾ ಅಂತ ತುಂಬ ಜನ ಕೇಳ್ತಾರೆ. ಆದರೆ ಇಲ್ಲಿ ನಾವು ತಿಳ್ಕೊಳ್ಬೇಕಂತಹ ವಿಚಾರ ಏನು ಅಂತ ಕೇಳಿದರೆ, ಈ ಲೋಕದಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ, ಅವನು ದೊಡ್ಡ ಮಹಾರಾಜ ಇರ್ಬೋದು, ಒಬ್ಬ ಸಾಮಾನ್ಯ ಇರ್ಬೋದು, ಒಬ್ಬ ಪಂಡಿತ ಇರ್ಬೋದು, ಒಬ್ಬ ಪಾಮರ ಇರ್ಬೋದು, ಒಬ್ಬ ಶ್ರೀಮಂತ ಇರ್ಬೋದು, ಒಬ್ಬ ಸಾಮಾನ್ಯ ಮನುಷ್ಯ ಇರ್ಬೋದು, ಯಾರು ಬೇಕಾದರೂ ಆಗಲಿ, ಒಬ್ಬ ಬುದ್ಧಿಶಾಲಿ ಇರ್ಬೋದು, ಒಬ್ಬ ಮಂದಬುದ್ಧಿ ಇರ್ಬೋದು, ಯಾರು ಬೇಕಾದರೂ ಆಗಲಿ, ಎಲ್ಲರಿಗೂ ಇರುವಂತಹ ಒಂದು ಆಸೆ ಏನು ಅಂತಂದರೆ, ನಾನು ಸುಖವಾಗಿರಬೇಕು, ನನಗೆ ಸುಖ ಬೇಕು. ಅದರಲ್ಲೂ ಸ್ವಲ್ಪ ಸುಖ ಬಂದರೆ ಸಾಕಾಗುವುದಿಲ್ಲ, ಇರುವುದರಲ್ಲೇ ತುಂಬ ಜಾಸ್ತಿ ಸುಖ ನನಗೆ ಸಿಗಬೇಕು. ಮತ್ತು ಅದರಲ್ಲೂ ಸ್ವಲ್ಪ ಸಮಯ ಸುಖ ಬಂದು ಹೋಯಿತು ಅಂದರೆ ಅದು ಸಮಾಧಾನ ಆಗೋದಿಲ್ಲ, ಯಾವಾಗಲೂ ಸುಖವಾಗಿರಬೇಕು. ಸುಖ ಯಾವಾಗ ಹಾಗಿರುತ್ತಾ ಇಲ್ವಾ ಅನ್ನೋದು ಆಮೇಲೆ, ಆದರೂ ಇಚ್ಛೆ ಮಾತ್ರ ಹೀಗೆ ಇರೋದು, ಆಸೆ ಮಾತ್ರ ಹೀಗೆ ಇದೆ. ನಾವು ಆಸೆ ಪಟ್ಟ ಹಂಗೆ ಸಿಗ್ತಾ ಇದೆಯಾ ಇಲ್ವಾ, ಫಲ ಸಿಗುತ್ತಾ ಇಲ್ವಾ ಅನ್ನೋದು ಆಮೇಲಿನ ವಿಚಾರ. ಆದರೆ ಆಸೆ ಮಾತ್ರ ಇರುವುದು ಹೀಗೇನೆ, ನನಗೆ ಸುಖ ಬೇಕು, ಅಧಿಕವಾದಂತಹ ಸುಖ ಬೇಕು, ಶಾಶ್ವತವಾದಂತಹ ಸುಖ ಇರಬೇಕು. ಆ ತುಂಬ ಸುಖ ಬರೀ ಒಂದು ದಿವಸ ಇದ್ದು ಹೋಯಿತು ಅಂದರೆ ಸಾಕಾಗೋದಿಲ್ಲ, ಯಾವಾಗಲೂ ಇದೇ ಥರ ಸುಖ ಇರಬೇಕು, ಆಸೆ ಇದ್ದೇ ಇರುತ್ತೆ ಮನುಷ್ಯನಿಗೆ. ಯಾಕೆ ಅದಕ್ಕೆ ಯಾವತ್ತಾದರೂ ಒಂದು ದಿವಸ ತುಂಬ ಸುಖವಾಗಿರುವಾಗ, ಸುಖವಾದ ವಾತಾವರಣದಲ್ಲಿದ್ದಾಗ ಏನಾಗುತ್ತೆ ಅಂದರೆ, ಮ ಎಲ್ಲರೂ ಹೇಳ್ತಾ ಇರ್ತಾರೆ, ಇದೇ ಥರ ಜೀವನ ಪೂರ್ತಿ ಇದ್ಬಿಟ್ರೆ ಎಷ್ಟು ಚೆನ್ನಾಗಿರುತ್ತೆ, ಇವತ್ತು ತುಂಬ ಸುಖವಾಗಿದೆ, ಇದೇ ಥರ ಜೀವನ ಪೂರ್ತಿ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಆದರೆ ಅದು ಇರುವುದಿಲ್ಲ, ಹಾಗಿರಲ್ಲ ಅಂತ ಗೊತ್ತಿದೆ, ಆದರೂ ಆಸೆ ಮಾತ್ರ ಇರುತ್ತೆ ಮನಸ್ಸಲ್ಲಿ. ಅಥವಾ ಇವನಿಗೊಂದು ಸುಖ ಸಿಕ್ಕಿದೆ, ಏನೋ ಒಂದು ಸಿಕ್ಕಿದೆ, ಅದರಿಂದ ಸುಖವನ್ನು ಅನುಭವಿಸ್ತಾ ಇದ್ದಾನೆ, ಇವನ ಹಾಗೆ ಇನ್ನೊಬ್ಬ ಇದ್ದಾನೆ, ಅವನಿಗೆ ಇನ್ನೂ ಜಾಸ್ತಿ ಸುಖ ಸಿಗ್ತಾ, ಅವನು ಇವನ ಥರದವನೇ, ಇವನ ಜೊತೆಗಿದ್ದವನೇ, ಆದರೆ ಅವನಿಗೆ ಮಾತ್ರ ಜಾಸ್ತಿ ಸುಖ ಸಿಗ್ತಾ ಇದೆ. ಯಾವಾಗ ನನಗಿಂತ ನಂತರದವನೇ ಆಗಿದ್ದಾನೆ, ಆದರೆ ನನಗಿಂತಲೂ ಅವನಿಗೆ ಜಾಸ್ತಿ ಸುಖ ಸಿಕ್ಕಿದೆ ಅಂದ ತಕ್ಷಣ ಇವನಿಗೆ ಸುಮ್ಮನೆ ಇರೋಕ್ಕಾಗೋದಿಲ್ಲ, ನೆಮ್ಮದಿಯಾಗಿರೋಕ್ಕಾಗೋದಿಲ್ಲ. ಹೆಂಗೆ, ಅವನು ನಂತರದವನೇ ತಾನೆ, ಅವನಿಗೆ ಜಾಸ್ತಿ ಸುಖ ಹೆಂಗೆ ಸಿಗ್ತಾ ಇದೆ, ಹಾಗಾದರೆ ನಾನು ಏನೋ ಮಾಡಬೇಕಾಗಿದೆ, ನನಗೂ ಅಷ್ಟೇ ಸು ಅವನಿಗಿಂತಲೂ ಕಡಿಮೆ ಸುಖ ನನಗೆ ಸಿಗ್ತಾ ಇದೆ, ಅವನಿಗೆ ಜಾಸ್ತಿ ಸಿಗ್ತಾ ಉಂಟು ಅಂತಂದರೆ ಹಾಗಾದರೆ ನಾನು ಏನೋ ಮಾಡಬೇಕಾಗಿದೆ ಅಂತ ಇವನ ಯೋಚನೆ ಮಾಡ್ತಾನೆ. ಅಂದರೆ ಅಲ್ಲಿಗೇನಾಯಿತು, ಸುಖ ಬೇಕು, ಜಾಸ್ತಿ ಬೇಕು, ಸದಾ ಕಾಲ ಇರುವಂತಹ ಸುಖ ಬೇಕು, ಇದು ಮನುಷ್ಯನಿಗಿರುವಂತಹ ಆಸೆ. ಅದೇ ಥರ ದುಃಖ ಬೇಡ, ಸ್ವಲ್ಪನೂ ಬೇಡ, ಇದು ಮನುಷ್ಯರಿಗಿರುವಂತಹ ಆಸೆಗಳು. ಈ ರೀತಿಯಂತಹ ಎರಡು ಆಸೆಗಳು, ಸುಖವೂ ಬೇಕು ಮತ್ತು ದುಃಖ ಬರಬಾರದು, ಇದು ಮನುಷ್ಯನಿಗಿರುವಂತಹ ಆಸೆ. ಪ್ರತಿಯೊಬ್ಬ ಮನುಷ್ಯ, ಅವನು ಈ ದೇಶದಲ್ಲಿರಲಿ, ವಿದೇಶದಲ್ಲಿರಲಿ, ಎಲ್ಲಿ ಪ್ರಪಂಚದ ಯಾವ ಮೂಲೆಯಲ್ಲಿ ಬೇಕಾದರೂ ಇರಲಿ, ಒಬ್ಬ ಮನುಷ್ಯವನ್ನು ಮನುಷ್ಯ ಕೆಲಸವನ್ನು ಮಾಡ್ತಾನೆ, ಪ್ರಯತ್ನವನ್ನು ಮಾಡ್ತಾನೆ ಅಂತಂದರೆ ಅವನು ಸುಖಕ್ಕಾಗಿ, ನಾನು ಸುಖವಾಗಿರಬೇಕು, ನನಗೆ ದುಃಖ ಬರಬಾರದು ಅನ್ನುವಂಥ ಆಸೆಗಳಿಂದಲೇ ಎಲ್ಲ ಕೆಲಸಗಳನ್ನು ಮನುಷ್ಯನು ಮಾಡ್ತಾ ಇರ್ತಾನೆ.
ಇದು ಈ ಆಸೆಗಳು ಹಿಂದಿನ ಕಾಲದಲ್ಲಿದ್ದವರಿಗೂ ಇದ್ವು, ಇವತ್ತು ಯಾರಿದಾರೋ ಅವ್ರಿಗೂ ಈ ಆಸೆಗಳಿದ್ದೇ ಇದೆ. ಇಂತಹ ಆಸೆಗಳು ಹಿಂದೆ ಪ್ರಾಚೀನ ಕಾಲದಲ್ಲಿ ಇದು ಯಾವುದೇ ವಿಧವಾದಂತಹ ಆಧುನಿಕವಾದಂತಹ ವ್ಯವಸ್ಥೆಗಳು ಇಲ್ಲದೇ ಇರುವಂತಹ ಕಾಲದಲ್ಲೂ ಈ ಆಸೆಗಳಿತ್ತು. ಇವತ್ತು ಇಷ್ಟೆಲ್ಲ ಆಧುನಿಕವಾದಂತಹ ಕಾಲದಲ್ಲಿರುವವರಿಗೂ ಈ ಆಸೆ ಅನ್ನೋದು ಇದ್ದೇ ಇದೆ. ಆದರೆ ಆಸೆ ಮಾತ್ರ ಇದೆ, ಅದರ ಫಲ ಮಾತ್ರ ನಾವು ಅಂದ್ಕೊಂಡ ಹಾಗೆ ಸಿಗ್ತಾ ಇಲ್ಲ. ಸುಖ ಬರಬೇಕು ಬೇಕು ಅಂತ ಹೇಳಿದ್ರು ನಾವು ಬಯಸಿದಂಗೆ ಸುಖ ಸಿಗ್ತಾ ಇಲ್ಲ. ದುಃಖ ಬರಬಾರದು ಅಂತ ಹೇಳಿದ್ರು ದುಃಖ ಬರುವುದು ನಿಲ್ತಾ ಇಲ್ಲ. ಯಾಕೆ ಹಿಂಗಾಗ್ತಾ ಇದೆ? ಈಗ ಮನುಷ್ಯನಿಗೆ ಎಲ್ಲ ತಾನು ಇಚ್ಛೆ ಪಟ್ಟಂತೇನೆ ಎಲ್ಲ ಮಾಡ ಎಲ್ಲ ಆಗುತ್ತೆ, ಎಲ್ಲ ತನ್ನ ಇಚ್ಛಾನುಸಾರವಾಗಿ ಅಥವಾ ನಮಗಿರುವಂತಹ ಈ ಆಧುನಿಕವಾದಂತಹ ತಂತ್ರಜ್ಞಾನ ಇದುಗಳನ್ನಿಟ್ಟು ಇವುಗಳನ್ನಿಟ್ಕೊಂಡೇ ನಮಗೆ ಬೇಕಾದ್ದನ್ನೆಲ್ಲ ಸಾಧನೆ ಮಾಡ್ಬೋದು ಅಂತಂದರೆ ಆವಾಗ ಈ ದುಃಖ ಅನ್ನೋದು ಮನುಷ್ಯನಿಗೆ ಬರಲೇಬಾರದು. ಯಾಕಂದರೆ ಇಷ್ಟು ಈಗ ಹೇಳಿದಂತೆ ತುಂಬ ಆಧುನಿಕವಾದಂತಹ ಕಾಲದಲ್ಲಿದ್ದೀವಿ, ಆದ್ದರಿಂದ ದುಃಖ ಅನ್ನೋದು ಬರಲೇಬಾರದು. ಆದರೆ ಇಷ್ಟೆಲ್ಲ ಆಧುನಿಕತೆ ಬಂದರೂ ಸಹ ದುಃಖವನ್ನು ಅನುಭವಿಸುವವರು ಇದ್ದೇ ಇದ್ದಾರೆ ಪ್ರಪಂಚದಲ್ಲಿ. ಎಲ್ಲ ಆಧುನಿಕವಾದಂತಹ ಸೌಕರ್ಯಗಳ ಮಧ್ಯದಲ್ಲಿದ್ದುಕೊಂಡೇ ತುಂಬ ದುಃಖವನ್ನು ಅನುಭವಿಸುವವರು ಇದ್ದೇ ಇದ್ದಾರೆ. ಯಾವುದೇ ಆಧುನಿಕವಾದಂತಹ ಸೌಕರ್ಯಗಳಿಲ್ಲದೆ ಸಾಮಾನ್ಯ ಸೌಕರ್ಯಗಳಿಂದ ಇರುವವರು ಸುಖವನ್ನು ಚೆನ್ನಾಗಿ ಸುಖವಾಗಿರುವವರು ಬೇಕಾದಷ್ಟು ಜನ ಇದ್ದೇ ಇದ್ದಾರೆ ಲೋಕದಲ್ಲಿ. ಆಧುನಿಕವಾದ ಸೌಕರ್ಯಗಳ ಮಧ್ಯದಲ್ಲಿರುವವರು ತುಂಬ ದುಃಖವನ್ನು ಅನುಭವಿಸುವವರು ಇದ್ದೇ ಇದ್ದಾರೆ ಲೋಕದಲ್ಲಿ.